ನಮಸ್ಕಾರ ವೀಕ್ಷಕರೇ, K News Hubballi ಯಲ್ಲಿ ನಿಮಗೆ ಸ್ವಾಗತ. ಸರ್ಕಾರಿ ಮಾದರಿ ಕನ್ನಡ ಪ್ರಾಥಮಿಕ ಶಾಲೆ ಗೋಪನಕೊಪ್ಪದಲ್ಲಿ 94-95ನೇ ಸಾಲಿನಲ್ಲಿ ವಿದ್ಯಾಭ್ಯಾಸ ಮುಗಿಸಿದ ವಿದ್ಯಾರ್ಥಿನಿಗಳಿಂದ ದಿನಾಂಕ 10/6/2025ರಂದು ಶಾಲಾ ವಿದ್ಯಾರ್ಥಿಗಳಿಗೆ ಭಾಗ್ಯ ವಿತರಣೆ ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಗೋಪನಕೊಪ್ಪ ಗ್ರಾಮದ ಹನುಮಂತಗೌಡ ಪಾಟೀಲ್ ರವರು ಹಳೆ ವಿದ್ಯಾರ್ಥಿಗಳಾದ ಅಬ್ದುಲ್ ನಬಿ ನದಾಫ್, ಕೃಷ್ಣ ಉಣಕಲ್, ಮಂಜುನಾಥ್ ಹಾಳಕೇರಿ, ಮಾಂತೇಶ್ ಬಂಕಾಪುರ್, ಬಸವರಾಜ್ ಮುಕ್ಕಲ್, ಮಾರುತಿ ಕಬೀರ್, ಅಮರೇಶ್ ಸುಳ್ಳದ್, ಮಹೇಶ್ ಬಣಗಾರ್, ಸಂತೋಷ್ ಕಲ್ಲಣ್ಣವರ್, ಮಾರುತಿ ಹಾದಿಮನಿ, ಸುರೇಶ್ ಹಳಿಯಾಳ್, ರಿಯಾಜ್ ನದಾಫ್, ಪ್ರಶಾಂತ್ ಮೂಲಿಮನಿ, ಚಂದ್ರಕಾಂತ್ ಸಕ್ರಿ, ಸವಿತಾ ದೇಸಾಯಿ, ಅಕ್ಕಮ್ಮ ಹಿರೇಮಠ್, ನಾಗಮ್ಮ ಬಾರ್ಕೇರ್, ಶೈಲಾ ಗಾಣಿಗೇರ್, ಸುಧಾ ದೋಂಡೆ, ಸ್ವಪ್ನ ಬೇವಿನಕಟ್ಟಿ ಇನ್ನಿತರ ಸ್ನೇಹಿತರು,ಶಾಲೆಯ ಗುರುಮಾತೆಯರು ಹಾಗೂ ಗುರುಗಳು ಉಪಸ್ಥಿತರಿದ್ದರು.